ಹಾಯ್, ಹಲೋ, ನಮಸ್ತೆ ಎಲ್ರಿಗೂ, Chikoo Vlogs YouTube ಚಾನಲ್ಗೆ ಸ್ವಾಗತ. ಸೊ ಇವತ್ತು ನಾನು ನಿಮಗೆ Onion ರೈಸ್ನ ಹೇಗೆ ಮಾಡೋದು ಅನ್ನೋದನ್ನು ಹೇಳ್ಕೊಡ್ತೀನಿ. Onion ರೈಸ್ ಮಾಡೋಕ್ಕೆ ದೊಡ್ಡದಾದಂತಹ ಒಂದು 2 ಈರುಳ್ಳಿನ ಕಟ್ ಮಾಡ್ಕೊಂಡಿದ್ದೀನಿ, ಹಸಿಮೆಣ್ಸಿನ್ಕಾಯಿ, ಹಾಗೆ ಪಲಾವ್ ಸಾಮಾನು, ವಾಶ್ ಮಾಡಿ ಇಟ್ಕೊಂಡಿರುವಂತಹ ಹಸಿ ಬಟಾಣಿ. ಇದು ಆಪ್ಷನಲ್ಲಿ, ನೀವು ಹಾಕೊಂಡ್ರೆ ಹಾಕ್ಕೋಬೋದು, ಇಲ್ಲಾಂದರೆ ಇಡ್ಬೋದು. ಬಟ್ ಟೇಸ್ಟಾಗಿರುತ್ತೆ ಅಂತ ಮಾತ್ರ ಇದು ಹಾಕೋದು. ಇದಿಷ್ಟೇ ಐಟಮ್ ಹಾಕೋದು. ಸೊ ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕೋಣ. ಸೊ ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ಕೊಡ್ತೀನಿ, ಬನ್ನಿ. ನೋಡಿ, ಫಸ್ಟ್ ಎಣ್ಣೆ ಹಾಕೊಳ್ಳೋಣ. ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕೊಳ್ಳಿ ಇದಕ್ಕೆ. ಸೊ ನೋಡಿ ಫ್ರೆಂಡ್ಸ್, ಎಣ್ಣೆ ಕಾದಿದೆ. ಮೊದಲಿಗೆ ಈ ಮಸಾಲೆ ಐಟಮ್ನ ಅಂದರೆ ಪಲಾವ್ ಸಾಮಾನು ಹಾಕೊಳ್ಳೋಣ. ಚೆನ್ನಾಗಿ ಫ್ರೈ ಮಾಡಿ. ನೋಡಿ, ಎಣ್ಣೆ ಕಾದ ನಂತರ ಹಾಕೊಳ್ಳಿ. ಸೊ ನೋಡಿ, ಚೆನ್ನಾಗಿ ಫ್ರೈ ಮಾಡಿ. ತುಂಬ ಸಿಂಪಲ್ಲು, ಬೇಗನೆ ಮಾಡ್ಬೋದು. ಬ್ರೇಕ್ಫಾಸ್ಟ್ಗೆ ಅದಕ್ಕೆ ಇದಕ್ಕೆ ಮಾಡ್ಕೋಬೋದು. ಈಗ Onion, 2 ಈರುಳ್ಳಿ, ನಾನು ದಪ್ಪ ದಪ್ಪ ಈರುಳ್ಳಿ ತೊಗೊಂಡಿದ್ದೀನಿ. ನೋಡಿ, ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ, ಉದ್ದುದ್ದ ಕಟ್ ಮಾಡ್ಕೊಳ್ಳಿ. ಸ್ವಲ್ಪ ಉಪ್ಪು, ಇದಕ್ಕೆ ಯಾವುದೇ ರೀತಿಯಾದಂಥ ಪುದೀನ ಸೊಪ್ಪಾಗಲಿ ಮೆಂತ್ಯ ಸೊಪ್ಪಾಗಲಿ ಏನೂ ಆ್ಯಡ್ ಮಾಡಬಾರ್ದು. ಹಾಗೆ ಪ್ಲೇನಾಗಿ ಮಾಡಿದ್ರೇ ಅದನ್ನು ನಾವು Onion ರೈಸ್ ಅಂತ ಹೇಳೋದು. ಸೊ ನೀವು ಇದೇ ಮೆಥಡನ್ನ ಫಾಲೋ ಮಾಡಿ. ಸುಮ್ಮನೆ ಇಲ್ಲ ಮೆಂತ್ಯ ಸೊಪ್ಪು ಹಾಕಿದ್ರೆ ಚೆನ್ನಾಗಿರುತ್ತೆ, ಪುದೀನ ಸೊಪ್ಪು ಚೆನ್ನಾಗಿ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ ಯಾವುದೇ ಕಾರಣಕ್ಕೂ ಹಾಕ್ಬೇಡಿ. ಇದು ಚೆನ್ನಾಗಿ ಕೆಂಪಗಾಗಲಿ ರೀ. ಸೊ ನಾವು Onion ತುಂಬ ಫ್ರೈ ಆಗಿದೆ, ಕೆಂಪಗಾಗೋವರೆಗೂ. ನೋಡಿ, ಹಸಿಮೆಣಸಿನ್ಕಾಯಿ ಚೆನ್ನಾಗಿ ಹಾಕಿ ಈ ಥರ ಫ್ರೈ ಮಾಡಬೇಕು. ಇದು ತುಂಬ ಸಿಂಪಲ್, ನಾನು ಆಗಲೇ ಹೇಳ್ದಂಗೆ ಆದಷ್ಟು ಬೇಗ ಮಾಡ್ಬೋದು. ನೋಡಿ, ಬೆಳ್ಳುಳ್ಳಿ, ಸಾರಿ ಏನಂತಾರೆ ಬಟಾಣಿ ವಾಶ್ ಮಾಡಿ ಇಟ್ಕೊಂಡಿದ್ದು. ಸ್ವಲ್ಪ ಲೈಟಾಗಿ ಬಟಾಣಿನ ಹಾಕೊಳ್ಳಿ. ಸೊ ಯಾವುದೇ ರೀತಿಯಾದಂಥ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಏನೂ ಹಾಕ್ಬಿಡಿ, ಇದು ಲೈಟಾಗಿ ಮಾಡುವಂತಹ Onion ರೈಸ್. ನೋಡಿ, ಸ್ವಲ್ಪ ಅರಿಶಿನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ಥರ ಚೆನ್ನಾಗಿ ಫ್ರೈ ಆಗಲಿ ಇದು.
ಸೊ ಬಟಾಣಿ ಈಗ ಹಾಕಿರೋದ್ರಿಂದ ಒಂದೆರಡು ನಿಮಿಷ ಫ್ರೈ ಆಗಲಿ. ಸೊ ನೋಡಿ, ಸ್ವಲ್ಪ ಚಿಲ್ಲಿ ಪೌಡರ್ ಹಾಕೋತಿದ್ದೀನಿ. ಸೊ ಇದು ಆಪ್ಷನಲ್, ನೀವು ಬೇಕು ಖಾರ ತಿನ್ನೋರು ಸಾಲಲ್ಲ ಅಂತ ಖಾರ ಸ್ವಲ್ಪ ಹಾಕೋಣ ಅಷ್ಟೇ. ಸೊ ನೆನ್ನೆ ಭಾನುವಾರ ಆಗಿರೋದ್ರಿಂದ ಮಸಾಲೆ ತಿಂದು ತಿಂದು ಬೇಜಾರಾಗಿರೋರು ಈ ಥರ ಸೂಪರಾಗಿ ಮಾಡಿಕೊಂಡು ತಿನ್ಬೋದು. ನನಗಂತೂ ತುಂಬಾ ಇಷ್ಟ ಆಗುತ್ತೆ. ಸೊ ಲೈಟ್ ಇದು, ಯಾವುದೇ ರೀತಿಯಾದಂತಹ ಏನೂ ಇಲ್ಲ. ಈ ಚಿಲ್ಲಿ ಪೌಡ್ರೂ ಸಹ ಆಪ್ಷನಲ್ ನಿಮಗೆ. ನೋಡಿ, ಅಕ್ಕಿನ ತೊಳೆದಿಟ್ಕೊಂಡಿದ್ದೀನಿ, ಈಗ ಅಕ್ಕಿನ ಹಾಕೋಣ. ಸೊ ನೋಡಿದ್ರಲ್ಲ ಯಾವ ಥರ ಕಾಣ್ತಾ ಇದೆ ನೋಡಿ. ಸೊ ಇಷ್ಟೇ ಸಿಂಪಲ್. ನೆನೆ ಎಲ್ಲ ನೀವು ತಿಂದು ತಿಂದು ಬೇಜಾರಾಗಿ ಮಸಾಲೆ ತಿಂದು ಹೊಟ್ಟೆ ಕೆಡುತ್ತೆ ಅನ್ನೋರು ಈ ಒಂದು ಮೆಥಡನ್ನ ಯೂಸ್ ಮಾಡಿ. ಸೊ ಫ್ರೆಂಡ್ಸ್, ಇದಾದಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕೋಣ. ಸೊ ಫ್ರೆಂಡ್ಸ್, ಆಗಲೇ ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೆ, ಈಗ ಮತ್ತೆ ಇನ್ನೊಂದು ಸ್ವಲ್ಪ ಉಪ್ಪು ಹಾಕೋಣ. ಸೊ ಟೇಸ್ಟ್ಗೆ. ಸೊ ನೋಡಿ, ಫುಲ್ ಕಲರ್ಫುಲ್ ಆಗಿದೆ. ಸೊ ಇದನ್ನು ಇವಾಗ ಲಿಡ್ ಕ್ಲೋಸ್ ಮಾಡ್ತೀನಿ, ಯಾವ ರೀತಿ ಬರುತ್ತೆ ಅನ್ನೋದನ್ನು ತೋರಿಸ್ತೀನಿ. ಸೊ ನೋಡಿ ಫ್ರೆಂಡ್ಸ್, Onion ರೈಸ್ ರೆಡಿಯಾಗಿದೆ. ಇದು ಚಿಲ್ಲಿ ಪೌಡ್ರ್ ಹಾಕಿರೋದ್ರಿಂದ ಈ ಥರ ರೆಡ್ ಕಲರ್ ಬಂದಿದೆ. ನಿಮಗೇನಾದರೂ ಚಿಲ್ಲಿ ಪೌಡ್ರ್ ಬೇಡ ಅಂತ ಹೇಳಿದ್ರೆ ಸೊ ಫುಲ್ ವೈಟ್ ಕಲರ್ ಬರುತ್ತೆ. ಸೊ ನೋಡಿ, ಬಿಸಿ ಬಿಸಿ Onion ರೈಸ್. ಸೊ ಇಷ್ಟೇ ಫ್ರೆಂಡ್ಸ್, ಈಸಿಯಾಗಿ ಮಾಡುವಂತಹ Onion ರೈಸ್ ಯಾವ ರೀತಿ ಮಾಡೋದು ಅನ್ನೋದನ್ನು ತೋರಿಸ್ಕೊಟ್ಟಿದ್ದೀನಿ. ಸೊ ಇದೇ ರೀತಿ ಮತ್ತೆ ಮುಂದಿನ ವ್ಲಾಗಲ್ಲಿ ಹೊಸ ರೆಸಿಪಿ ಅಥವಾ ಹೊಸ ವ್ಲಾಗ್ ಜೊತೆ ನಿಮ್ಮೆಲ್ಲರನ್ನು ಮೀಟ್ ಮಾಡ್ತೀನಿ. ಅಲ್ಲಿವರೆಗೂ ಏನು ಮಾಡಬೇಕು ಗೊತ್ತೇ ಇದೆಯಲ್ಲ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ ನೋಡಿ ಅಂತ ಹೇಳ್ತಾ love you all, tata, take care, bye.